ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
ನಾನು ನಿಮ್ಮ ಇಂಚರ ಜೋಶಿ ಮಾತಾಡ್ತಾ ಇರೋದು.
ಇವತ್ತು ನಾನು ಎ ಟು ಕಾಸ್ಟಿಂಗ್ ಹೌಸ್ ಅಲ್ಲಿ ಇದ್ದೀನಿ.
ತುಂಬಾ ಜನ ಯೂತ್ಸ್ಗೆ ಆಕ್ಟಿಂಗ್ ಮಾಡಬೇಕು ಅಥವಾ
ನನಗೆ ಪ್ರಭು ಸರ್ ತುಂಬ ವರ್ಷದಿಂದ ಪರಿಚಯ.
So they'll get to the right people, right table.
ಅದೇ ರೀತಿ ನಮಗೊಂದು ಕನ್ಫ್ಯೂಷನ್ಸ್ ಇದೆ, ಪ್ರಾಜೆಕ್ಟ್ ಏನಾಗುತ್ತೆ ಅಂತ. Stay tuned.
Hi hello ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇದೀವಿ ಎ ಟು ಕ್ಯಾಸ್ಟಿಂಗ್ ಹೌಸ್ಗೆ. ಏನ್ ಪರ್ಪಸ್ಗೆ ಅಂತ ಹೇಳಿದ್ರೆ, ಇವತ್ತು ಇ ಟಿ ವಿ ತೆಲುಗುಗೆ ಅಲ್ಲಿ ಆಡಿಷನ್ ನಡೀತಾ ಇದೆ. ಸೊ ಅಲ್ಲಿ ಆಡಿಷನ್ಗಳು ಹೇಗೆ ನಡೆಯುತ್ತೆ, ಆ, ಬಂದಂಥ ಆಡಿಷನ್ ಕೊಡೋವಂಥವ್ರು ಹೇಗೆ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಪ್ಲೀಸ್ ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ. Let's go A two casting house. ಅಲ್ಲಿ ನಾವು ಎ ಟು ಕ್ಯಾಸ್ಟಿಂಗ್ ಹೌಸ್ಗೆ ಬಂದಿದ್ದೀವಿ. ಇನ್ನೂ ಯಾರು ಆಡಿಷನ್ ಕೊಡೋರು ಇನ್ನೂ ಬಂದಿಲ್ಲ. ಸೊ ಮುಂಚೆನೆ ಬಂದಿದ್ದೀನಿ, ಒಬ್ಬೊಬ್ಬರೇ ಬರ್ತಾರೆ. ಆ, ನೋಡೋಣ ಯಾರ್ಯಾರು ಬರ್ತಾರೆ, ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಚಾನಲ್ ಅವ್ರು ಇರ್ತಾರೆ, ಆಡಿಷನ್ ಮಾಡೋರು ಇರ್ತಾರೆ, ತಿಳ್ತಗೋಣ. ಇದು eighteen casting house. Hi Navya, ಏನ್ ಮಾಡ್ತಾ ಇದ್ದೀರಾ?
ಸಿಸ್ಟಮ್ ಆನ್ ಮಾಡ್ತಿದ್ದೀನಿ.
ಆನ್ ಮಾಡಕ್ ಬರುತ್ತಾ ನಿಮ್ಗೆ? ಓಕೆ, ಸೆಟ್ ಪೂರ್ತಿ ರೆಡಿ ಇದೆ. ಇಲ್ಲೇ ಆಡಿಷನ್ ನಡೆಯುವಂಥ ಜಾಗ. ಇಲ್ಲಿ ಚಾನಲ್ ಅವ್ರು ಕೂತಿರ್ತಾರೆ, ಇಲ್ಲಿ ಮಾನಿಟರ್ ಇರುತ್ತೆ, ನೋಡ್ತಾರೆ ಮಾನಿಟರ್ ಅಲ್ಲಿ ಹೇಗೆ ಕಾಣ್ತಿದೆ. ಇವರ ಎ ಟು ಕ್ಯಾಸ್ಟಿಂಗ್ ಫೌಂಡರ್, ಈ ಸಂಸ್ಥೆಯ ಸಂಸ್ಥಾಪಕರು ಆದಂತಹ ಪ್ರಭು ಸರ್ ಅವರು ಇವರೇನೆ. ನೋಡಿರ್ಬೋದು, ಇವ್ರ ಕಡೆಯಿಂದ ಇಷ್ಟೆಲ್ಲ ಪ್ರೊಡಕ್ಷನ್, ಕ್ಯಾಸ್ಟಿಂಗ್ ಎಲ್ಲ ಆಗಿದೆ.
నీ కల ఈరోజు నెరవేరబోతుంది. కానీ ఒక్క విషయంలోనే బాధగా ఉంది. నా మొదటి ఫేస్ రమణిది కావటం, అది కూడా తనని అక్క
ನೋಡಿದ್ರಲ್ಲ ಹೆಂಗ್ ನಡೀತಾ ಇದೆ. ಇನ್ನೂ ಅಪ್ಡೇಟ್ ಕೊಡ್ತೀನಿ, ನೋಡ್ತಾ ಇರಿ.
చూసి చాలా ఇష్టపడ్డాను. ఆ ఫీలింగ్ అలాగే ఉండని, ప్రేమని బంధంగా మార్చి
Casting house, A two casting house.
ఓ గొప్ప ఫీలింగ్ని, ఒక గొప్ప ఫీలింగ్ వాల్యుబుల్ చంపేయటం నాకు ఇష్టం లేదు. I'm sorry.
This audio, వాదించబోతున్నాను.
కోర్టులో వాదించబోతున్నాను.
లాయర్గా పేదవాళ్ల తరపున పోరాడి న్యాయాన్ని గెలిపించాలి అనేది నా ఆశ.
లాయర్గా పేదవాళ్ళ తరపున పోరాడి న్యాయాన్ని గెలిపించాలనేది నా
తరపున తరపున పోరాడి
తరపున పేదవాళ్ళ లాయర్గా పేదవాళ్ళ తరపున పోరాడి
న్యాయాన్ని గెలిపించాలి అనేది నా ఆశ.
లాయర్ని గెలిపించి అన్నది నా ఆశ.
నన్ను చదివించడానికి నువ్వు ఎంత కష్టపడ్డావో నాకు తెలుసు.
నన్ను చదివించడానికి నువ్వు ఎంత కష్టం నువ్వు ఎంత కష్టపడ్డాని.
కష్టపడ్డావో నాకు తెలుసు.
Look at each.
Look at each, each other like.
చాలా ఫన్నీగా ఫ్రెండ్స్ మన ఫీలింగ్ని చంపేయటం నాకు ఇష్టం లేదు.
చంపేయడం నాకు ఇష్టం లేదు.
Sorry Gautam.
Sorry Gautam.
But కొంచెం టాస్క్లు ఉంటాయి కాబట్టి అవి ఎక్కువ ఉంటాయి. ఇప్పుడు ఏంటంటే కోర్టులో మీకు చెప్తూ వస్తాను. Your honour, ఈ ముద్దాయి చెబుతుంది అబద్ధాలు. ముద్దాయి ముద్దాయి మీన్స్ ఆ కోర్టులో బోన్లో ఉంటాడు కదా, దాన్ని ఏమంటారు, మిస్టేక్ చేసిన పర్సన్ని.
మద్దాయి.
సో అతన్ని ముద్దాయి అంటారు.
Is five seven. My contact number is double eight six one five zero nine six seven six.
Okay.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚಂದನ. ಆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕರಿಯರ್ ಸ್ಟಾರ್ಟಿಂಗ್ ಅಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಇಂಡಸ್ಟ್ರಿಗೆ ಬರಬೇಕು ಅಂತ ಇರೋರಿಗೆಲ್ಲ ಹೇಗೆ ಇಂಡಸ್ಟ್ರಿಗೆ ಬರಬೇಕು ಅನ್ನೋದು ಒಂದು ಇದ್ರಿಂದ, because ನನ್ನ ಕರಿಯರ್ ಸ್ಟಾರ್ಟಿಂಗ್ ಅಲ್ಲೂ ನನ್ಗೆ ಅದಿತ್ತು. But A two casting house ಅವರು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ so they'll get to the right people, right table and ನಿಮಗೆ ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಸ್ ಪ್ಲೇ ಮಾಡೋಕೆ ಒಂದು ಆಪರ್ಚುನಿಟಿ ಸಿಗುತ್ತೆ. So I am here to A two Casting House, where ನಾನು ಕೂಡ ಇವತ್ತು ಇಲ್ಲಿ ಬಂದು ಫ್ಯೂ ಕ್ಯಾರೆಕ್ಟರ್ಸ್ಗೆ have been given audition. So ನೀವು ಕೂಡ ರೈಟ್ ಪ್ಲೇಸ್ ನೋಡ್ತಾ ಇದ್ರೆ it's your right place.
Hi, this is Rashmita Changappa. So ಇವತ್ತು ನಾನು ಎ ಟು ಕಾಸ್ಟಿಂಗ್ ಹೌಸ್ ಅಲ್ಲಿ ಇದ್ದೀನಿ. ಸೊ ನೀವು ಕೇಳೇ ಇರ್ತೀರಾ, ನನಗೆ ಸ್ಪೆಷಲ್ ಆಗಿ ಹೇಳಬೇಕು ಅಂತ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ಮೂವಿ ಕಾಸ್ಟಿಂಗ್ ಆಗಿರ್ಬೋದು, ಸೀರಿಯಲ್ ಕಾಸ್ಟಿಂಗ್ ಆಗಿರ್ಬೋದು, ಅಂದ್ರೆ not only in Kannada, ಬೇರೆ ಎಲ್ಲ ಲ್ಯಾಂಗ್ವೇಜ್ ಕಾಸ್ಟಿಂಗ್ ಕೂಡ ಇಲ್ಲಿ ಮಾಡ್ತಾರೆ. ಅಂಡ್ ಒಳ್ಳೊಳ್ಳೆ ಪ್ರಾಜೆಕ್ಟ್ ಅಲ್ಲಿ ಒಳ್ಳೊಳ್ಳೆ ಆರ್ಟಿಸ್ಟ್ ಕೂಡ ಇವ್ರ ಕಡೆಯಿಂದ ಹೋಗಿದ್ದಾರೆ. ಸೊ ಇವತ್ತು ನಾನು ಕೂಡ ಒಂದು ಪ್ರಾಜೆಕ್ಟ್ಗೋಸ್ಕರ ಇಲ್ಲಿದ್ದೀನಿ. So I'm really thankful to A two Casting House.
Hi, ಎಲ್ರಿಗೂ ನಮಸ್ತೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಅಂಜಲಿ ಸೀತಾರಾಮ ತಂಡದಿಂದ. ನನ್ನ ಹೆಸರು ಅನುಷಾ, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂತಂದ್ರೆ ಎ ಟು ಕ್ಯಾಸ್ಟಿಂಗ್ ಹೌಸಲ್ಲಿ ಇದ್ದೀನಿ. ಸೊ ಮೊದಲನೇ ಬಾರಿಗೆ ನಾನು ಸೀರಿಯಲ್ ಅಂತ ಎಂಟ್ರಿ ಕೊಟ್ಟಾಗ ನಾನು ಫಸ್ಟ್ ಆಡಿಷನ್ ಅಂತ ಕೊಟ್ಟಿದ್ದೆ ಎ ಟು ಕ್ಯಾಸ್ಟಿಂಗ್. ಸೊ ಇವತ್ತು ಹೊಸದಾಗಿ ಮತ್ತೊಂದು ಸೀರಿಯಲ್ಗೆ ಆಡಿಷನ್ ಕೊಡಲಿಕ್ಕೆ ಬಂದಿದ್ದೆ. ಸೊ ಇವಾಗ ಪ್ರೆಸೆಂಟ್ ಎ ಟು ಕ್ಯಾಸ್ಟಿಂಗಲ್ಲಿ ಇದ್ದೀನಿ.
ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಸೊ ಯಾರಿಗೆಲ್ಲ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅವರೆಲ್ಲ ಎ ಟು ಕ್ಯಾಸ್ಟಿಂಗ್ ಹೌಸಿಗೆ ಬನ್ನಿ, ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ನಿಮಗೆ. ಸೊ ನಿಮ್ಮ ಒಂದು ಡ್ರೀಮ್ ಕೂಡ ಕಮ್ ಟ್ರೂ ಆಗುತ್ತೆ.
ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಭುವನ. ಸೊ ನೀವು ನೋಡ್ತಾ ಇರೋ ಹಾಗೆ ನಾನು ಇವತ್ತು ಎ ಟು ಕಾಸ್ಟಿಂಗಲ್ಲಿ ಇದ್ದೀನಿ. ತುಂಬ ಜನ ಯೂತ್ಗೆ ಆ್ಯಕ್ಟಿಂಗ್ ಮಾಡಬೇಕು ಅಥವಾ ನಾವು ಸೀರಿಯಲಲ್ಲಿ ಬರಬೇಕು, ಮೂವೀಸಲ್ಲಿ ಬರಬೇಕು ಅಂತ ತುಂಬ ಆಸೆ ಇರುತ್ತೆ. ಬಟ್ ಎಲ್ಲಿ ಹೋಗಬೇಕು, ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. So this is the right place ಅಂತ ಹೇಳ್ಬೋದು. ನೀವು ಏಯ್ಟೀನ್ ಎ ಟು ಕಾಸ್ಟಿಂಗ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಆ, ನಿಮ್ಮಲ್ಲಿ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆ, ಇಲ್ಲ ನನಗೆ ಆ್ಯಕ್ಟಿಂಗ್ ಕಲಿಬೇಕು ಅಂತ ಆಸೆ ಇದ್ರೂ ಕೂಡ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಫ್ಯೂಚರ್ಗೆ, ನಿಮ್ಮ ಒಂದು ಕನಸುಗಳಿಗೆ ಇವರು ಖಂಡಿತ ಸಹಾಯ ಮಾಡ್ತಾರೆ. ನನಗೂ ಕೂಡ ತುಂಬ ಹೆಲ್ಪ್ ಆಗಿದೆ. ಸೊ ಕನ್ನಡ ಮಾತ್ರ ಅಲ್ಲ, ಬೇರೆ ಲ್ಯಾಂಗ್ವೇಜಸ್ಸಲ್ಲಿ ಕೂಡ ನಾವು ಹೋಗಬೇಕು, ಹೈದ್ರಾಬಾದ್ ಹೋಗಬೇಕು, ತೆಲುಗು ಮಾಡಬೇಕು, ತಮಿಳ್ ಮಾಡಬೇಕು ಅಂದರೆ ಹೇಗೆ ಗೊತ್ತಿರಲ್ಲ ಅಲ್ವಾ? ಸೊ ನಮಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. Yeah, this is the best platform for you. Please contact. Thank you.
ನಮಸ್ಕಾರ, ನಾನು ನಿಮ್ಮ ಸನಾತನಿ. ಇವತ್ತು ನಾನು ಎ ಟೂ ಅಲ್ಲಿ ಇದ್ದೀನಿ. ಯಾಕಂದ್ರೆ ಪ್ರಭು ಸರ್ ಆಫೀಸಲ್ಲಿ ಏನೋ ಒಂದು ಕೆಲಸ ನಡೀತಾನೆ ಇರುತ್ತೆ ಅಲ್ವಾ? ಅವ್ರು ಸುಮ್ಮನೆ ಕೂರೋರೆಲ್ಲ, ಯಾಕಂದ್ರೆ ಅಷ್ಟು ಕ್ರಿಯೇಟಿವ್ ಮೈಂಡ್ ಇದೆ. ಆ್ಯಂಡ್ ತುಂಬ ತುಂಬ ಜನರಿಗೆ ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲೂ ಕೂಡ, ಕನ್ನಡದಲ್ಲೂ ಕೂಡ ತುಂಬ ವರ್ಷದಿಂದ ಕಲಾವಿದರನ್ನ ಕೊಡ್ತಾ ಬಂದಿದ್ದಾರೆ ಅವ್ರ ಸಂಸ್ಥೆಯಿಂದ. ಯಾಕಂದ್ರೆ ಒಂದು ಯಾರಾದ್ರೂ ಒಂದು ಕೆಲ್ಸಕ್ಕೆ ಏನಾದ್ರು ಬೇಕು ಅಂದ್ರೆ ಇವ್ರ ಹತ್ರ ಬಂದ್ಬಿಟ್ರೆ ಆಗ್ಬಿಡುತ್ತೆ ಕೆಲಸ ಅನ್ನೋ ಮಟ್ಟಕ್ಕೆ ಇವರು ಅಷ್ಟು ಕರೆಕ್ಟ್ ಆಗಿರೋರ್ನ ಒಂದೊಂದು ಕೆಲಸಕ್ಕೆ ಆಪ್ಟ್ ಆಗೋರ್ನ ಕಳ್ಸಿದ್ದಾರೆ. ಸೊ ಅದಕ್ಕೆ thank you so much. ಹಾಗೆ ಎ ಟು ಸಂಸ್ಥೆಯಿಂದ ಇನ್ನೂ ಒಳ್ಳೊಳ್ಳೆ ಕಲಾವಿದರು ಹೊರಗಡೆ ಬರಲಿ, ಒಳ್ಳೆ ಆಪರ್ಚುನಿಟಿ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಈ ಒಂದು ಕೆಲಸ ಹಾಗೆ ಸಾಗಲಿ. Thank you so much Prabhu sir.
Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಇಂಚರ ಜೋಶಿ ಮಾತಾಡ್ತಾ ಇರೋದು. ಸೊ ನಾನಿವತ್ತು ಎ ಟು ಕಾಸ್ಟಿಂಗ್ ಹೌಸಿಗೆ ಬಂದಿದ್ದೀನಿ. ಸೊ ಇಲ್ಲಿ ಬರೀ ಬೇರೆ ಲ್ಯಾಂಗ್ವೇಜ್ ಅಷ್ಟೇ ಅಲ್ಲ, ನಮ್ಮ ಕನ್ನಡ ಲ್ಯಾಂಗ್ವೇಜ್ ಕೂಡ ಇಲ್ಲಿ ಆಡಿಷನ್, ಲುಕ್ ಟೆಸ್ಟ್ ಎಲ್ಲ ಮಾಡ್ತಾ ಇರ್ತಾರೆ. And very in a very organised way ಮಾಡ್ತಾರೆ. ಯಾವಾಗ ಏನು ಎತ್ತ, ಯಾವ ಕಾಸ್ಟ್ಯೂಮ್, ಪ್ರತಿಯೊಂದನ್ನು ನೀಟಾಗಿ ಆರ್ಗನೈಸ್ಡ್ ವೇ ಮಾಡ್ತಾರೆ. ಆ್ಯಂಡ್ ನನ್ನ ಫಸ್ಟ್ ತೆಲುಗು ಸೀರಿಯಲ್ ಅರವಿಂದ ಸಮೇತ ನಮ್ಮ ಪ್ರಭು ಸರ್, ಅಂದ್ರೆ ಎ ಟು ಕಾಸ್ಟಿಂಗ್ ಹೌಸಲ್ಲೇ ಆಗಿದ್ದು ಕೂಡ. ಆ್ಯಂಡ್ I feel Ki who ever is interested, ನಿಮ್ಗೆ ಆ್ಯಕ್ಟಿಂಗ್ ಇಷ್ಟ ಏನ ಆ ಥರ ಆಸಕ್ತಿ ಇರೋರಿಗೆ you should definitely contact them. And ಇಲ್ಲೇ ಬರಬೇಕು ಕೂಡ. ಆ್ಯಂಡ್ ಇಲ್ಲಿ ನೀಟಾಗೆ ಪ್ರಿಸೈಸ್ ವೇ ಅಲ್ಲಿ ಮಾಡ್ಬಳ್ತಾರೆ, clean work. So all the best.
Hi, hello, ನಾನು ನಿಮ್ಮ ಶ್ರೀ ಪ್ರಣೀತಿ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಎ ಟು ಕಾಸ್ಟಿಂಗ್ ಹೌಸ್ನಲ್ಲಿದ್ದೀನಿ. ಒಂದು ತೆಲುಗು ಸೀರಿಯಲ್ ಆಡಿಷನ್ಗೆ ಬಂದಿದ್ದೆ. ಹೊಸಬರಿಗೆ, ಹೊಸ ಕಲಾವಿದರಿಗೆ, ತುಂಬ ಟ್ಯಾಲೆಂಟ್ ಇರೋರಿಗೆ ಒಳ್ಳೆ ಒಳ್ಳೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಾರೆ. ನಿಮಗೂ ಅವಕಾಶಗಳು ಬೇಕಿದ್ರೆ ಎ ಟು ಕಾಸ್ಟಿಂಗ್ ಹೌಸ್ನ ಕಾಂಟ್ಯಾಕ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಶ್ವೇತಾ ಗೌಡ. ಬ್ರಾಹ್ಮಿನ್ಸ್ ಕೆಫೆ ಸೀರಿಯಲ್ ಅಲ್ಲಿ ನಾನು ಸೆಕೆಂಡ್ ಲೀಡ್ ಆಗಿ ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆಗೋದಕ್ಕೆ ನನಗೆ ಹೆಲ್ಪ್ ಮಾಡಿದ್ದು A two casting house. So ನಿಮಗೂ ಕೂಡ ಯಾವುದಾದ್ರೂ ಮಾಡ್ಲಿಂಗ್ ಅಸೈನ್ಮೆಂಟ್ಸ್ ಅಥವಾ ಆಕ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಎ ಟು ಕಾಸ್ಟಿಂಗ್ ಹೌಸ್ನ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ರೀತಿ ನಮಗೊಂದು ಕನ್ಫ್ಯೂಷನ್ಸ್ ಇದೆ, ಒಂದು ಕ್ಲಿಯರ್ ಕಟ್ ವೇನ ಇವ್ರು ತೋರಿಸ್ತಾರೆ. ಸೊ ಏನೇ ನಿಮಗೆ ಮಾಡ್ಲಿಂಗ್ ಅಥವಾ ಆಕ್ಟಿಂಗ್ ಅಲ್ಲಿ ಇನ್ಫಾರ್ಮೇಶನ್ ಬೇಕು ಅಥವಾ ನೀವು ಆಕ್ಟ್ ಮಾಡಬೇಕು ಅಂತಂದ್ರೆ ಎ ಟು ಕಾಸ್ಟಿಂಗ್ ಹೌಸ್ನ ಕಾಂಟ್ಯಾಕ್ಟ್ ಮಾಡಿ.
ನಮಸ್ತೆ, ನನ್ನ ಹೆಸರು ರಿಷಿಕಾ. ನಾನಿವತ್ತು ಎ ಟು ಕ್ಯಾಸ್ಟಿಂಗ್ ಹೌಸ್ಗೆ ಬಂದಿದ್ದೆ ಫಾರ್ ಸಮ್ ತೆಲುಗು ಆಡಿಷನ್ಗೆ. ನನಗಂತೂ ಈ ಪ್ಲೇಸ್ ತುಂಬ ಇಷ್ಟ ಆಯಿತು because it is well organised. Makeup ಆಗಲಿ, ಕಾಸ್ಟ್ಯೂಮ್ಸ್, ಹೇರ್ ಸ್ಟೈಲ್ ಏನೇ ಆಗಲಿ ನೀಟಾಗಿ ಆರ್ಗನೈಸ್ ಮಾಡಿದ್ರು ಪ್ರಾಪರ್ ಆಗಿ. ಆ್ಯಂಡ್ ಕರೆಕ್ಟಾಗಿ ಟೈಮಿಗೆ ನಾನು ಬಂದು ಒನ್ ಅವರಲ್ಲೇ ನಾನು ಮುಗಿಸ್ಕೊಟ್ಟಿದ್ದೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಆ್ಯಕ್ಟಿಂಗ್ ಮಾಡಬೇಕು, ಆ್ಯಕ್ಟಿಂಗ್ ಕಲಿಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಎ ಟು ಕ್ಯಾಸ್ಟಿಂಗ್ ಹೌಸ್ನ ಕಾಂಟ್ಯಾಕ್ಟ್ ಮಾಡಿ. Thank you.
Hi ಎಲ್ರಿಗೂ ನಮಸ್ಕಾರ, ನಾನು ಸುಷ್ಮಿತಾ ರಾಮ್ಕಲಾ. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ಎ ಟು ಕ್ಯಾಸ್ಟಿಂಗ್ ಹೌಸ್ನಲ್ಲಿ. ಇದು ನಾನು ಫಸ್ಟ್ ಟೈಮ್ ಇರಲ್ಲ, ತುಂಬಾ ಸತಿ ಇಲ್ಲಿ ಲುಕ್ ಟೆಸ್ಟ್ಗೋಸ್ಕರ ಬಂದಿದ್ದೆ. ಅಂಡ್ ಇವತ್ತು ಒಂದು ತೆಲುಗು ಸೀರಿಯಲ್ಗೋಸ್ಕರ ಲುಕ್ ಟೆಸ್ಟಿಗೆ ಬಂದಿದ್ದೆ. ನನ್ನ ಎಕ್ಸ್ಪೀರಿಯನ್ಸ್ ಏನ್ ಹೇಳ್ಬೇಕು ಅಂತಂದ್ರೆ, ನಂಗಂತೂ ಸಖತ್ ಕಂಫರ್ಟಬಲ್ ಅನ್ಸುತ್ತೆ ಇಲ್ಲಿ ಬಂದು ನಾನು ಲುಕ್ ಟೆಸ್ಟ್ ಕೊಡೋದಕ್ಕೆ, because this is not my first time ಅಂತ ನಾನು ಹೇಳಿದ್ದೆ ನಿಮಗೆ. I felt very happy, but hopefully ನೋಡಬೇಕು ಪ್ರಾಜೆಕ್ಟ್ ಏನಾಗುತ್ತೆ ಅಂತ. Stay tuned.